Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ. ಹಾಯ್ ಫ್ರೆಂಡ್ಸ್, ನಾನು Rajini, welcome to Rajini express. ಇವತ್ತೇನಾಯಿತು ಗೊತ್ತಾ, ಬೆಳಗ್ಗೆ ಬೆಳಗ್ಗೆನೆ ಫೋನ್ ಬಂತು. ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೂ ಟ್ರೈನಲ್ಲಿ ಬಂದಿದ್ದಾರೆ ಸ್ಪೆಷಲ್ ಗೆಸ್ಟು. ಅವ್ರು ಯಾರು, ಯಾಕೆ ಬಂದಿದ್ದಾರೆ ಏನೂ ಗೊತ್ತಿಲ್ಲ, ಬನ್ನಿ ವಿಚಾರಿಸೋಣ. ಹಾಯ್, ನಮಸ್ತೆ, ನಿಮ್ಮ ಹೆಸರೇನು?
ಹಾಯ್ ಮೇಡಮ್, ನಮಸ್ತೆ. ನನ್ನ ಹೆಸರು ಸಿದ್ದು ಅಂತ ಮೇಡಮ್.
ಓಕೆ
ಗುಲ್ಬರ್ಗದಲ್ಲಿ 11ನೇ ಕಾಲೇಜಲ್ಲಿ BCom ಓದ್ತೀನಿ.
ಓಕೆ,
ನಿನ್ನೆ ಗುಲ್ಬರ್ಗಿಂದ ಟ್ರೈನ್ ಹತ್ಕೊಂಡು ಬೆಂಗಳೂರು ಬಂದೆ ಮೇಡಮ್.
ಯಾಕೆ ಬಂದ್ರಿ?
ನಾನು ರಜನಿ ಎಕ್ಸ್ಪ್ರೆಸ್ ಚಾನಲ್ಗೆ ಮೀಟ್ ಆಗೋಕ್ಕೆ.
ಓಕೆ, ಏನಕ್ಕೆ ರಜನಿ ಎಕ್ಸ್ಪ್ರೆಸ್ ಚಾನಲ್ ಮೀಟ್ ಮಾಡಬೇಕಿತ್ತು ನೀವು?
ನಾನು ದರ್ಶನ್ ಅವ್ರ ಮೇಲೆ ಒಂದು ದಚ್ಚುವಿನ ಸವಾಲಿನ ಜೀವನ ಅಂತ ಪುಸ್ತಕ ಬರೆದಿದ್ದೆ ಮೇಡಮ್.
ಓಕೆ,
ಆ ಪುಸ್ತಕದ ಬಗ್ಗೆ ನಿಮ್ಮ ಚಾನಲ್ ಮುಖಾಂತರ ಎಲ್ರಿಗೂ ತಿಳಿಸ್ಬೇಕಂತ ಬಂದಿದ್ದೆ.
Wow, super. ಅದು ಸರಿ, ತುಂಬ ಜನ ಸ್ಟಾರ್ಸ್ ಇದ್ದಾರೆ, ಎಸ್ಪೆಷಲಿ ದರ್ಶನ್ ಸರ್ ಬಗ್ಗೆನೇ ಯಾಕೆ ಬುಕ್ ಬರೆದ್ರಿ?
ಹಾಂ, ಕರೆಕ್ಟ್ ಮೇಡಮ್. ಆದರೆ ನಾನು ಮೂಲತಃ Appu fan sir madam.
Okay.
ಆದರೆ ದರ್ಶನ್ ಅವರ ಜೀವನವನ್ನು ಸ್ವಲ್ಪ ತೆಗೆದು ನೋಡಿದಾಗ ಮೇಡಮ್, ನಾನು ಅವ್ರು ಕಷ್ಟಪಟ್ಟು ಬಂದಿರೋ ಬೆಳವಣಿಗೆ ಆಗಲಿ, ಅವ್ರು ಒಂದು ಹೊತ್ತಿನ ಊಟಕ್ಕೆ ಪಟ್ಟಂಥ ಕಷ್ಟ ಆಗಲಿ, ಅದನ್ನು ನೋಡಿದಾಗ ಮೇಡಮ್ ನನಗೂ ಇನ್ಸ್ಪೈರ್ ಐತೆ.
ಹ್ಞೂ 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 ಹ್ಞೂ
ಅವಾಗ ಒಂದು ಹೊತ್ತಿನ ಊಟಕ್ಕೆ ಕಷ್ಟಪಡ್ದ ಸಾಮಾನ್ಯ ಮನುಷ್ಯ ಇವತ್ತು ಕೋಟ್ಯಾಂತರ ಜನರ ಅಭಿಮಾನಿ ಹೃದಯನ ಗೆದ್ದಿ ಅಭಿಮಾನಿಗಳು ಮಾಡ್ಕೊಂಡಿದ್ದಾನೆ, ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾನೆ 100 ರೂಪಾಯಿ ಇಟ್ಕೊಂಡು ಹೋಗಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಷ್ಟಪಟ್ಟು ಬಂದಿರೋ ಬೆಳವಣಿಗೆಯಲ್ಲಿ ಇನ್ನು ಅವರ ಅಭಿಮಾನಿಗಳಿಗೆ ಸ್ಫೂರ್ತಿ ಆಗಲಿ ಅಂತ.
ಹ್ಞೂ
ಇವಾಗ ಅವ್ರು ಸಿನಿಮಾ ನೋಡ್ತಾರೆ, ಹೋಗ್ತಾರೆ, ಮೂರು ಗಂಟೆದು ಮೇಡಮ್, ಅದು ಮನೋರಂಜನೆ ಕೊಡುತ್ತೆ.
ಹ್ಞೂ
ಅವ್ರ ಜೀವನ ಕಷ್ಟಪಟ್ಟು ಬಂದು ಬೆಳವಣಿಗೆ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ, ಅವ್ರ ಥರ ಇನ್ನೊಬ್ಬರಿಗೆ ಫ್ಯಾನ್ಸು ಕೂಡ ಇದನ್ನು ಓದಲಿ, ಸ್ವಲ್ಪ ದರ್ಶನ್ ಅವ್ರ ಬಗ್ಗೆ ಜೀವನ ತಿಳ್ಕೊಳ್ಳಿ, ಅವರು ಮುಂದೆ ಜೀವನದಲ್ಲಿ ಸುಧಾರಣೆ ಆಗಲಿ ಅಂತ ಮೇಡಮ್ ನಾನು ಬರ್ದಿದ್ದು.
ಓಕೆ. ಹ್ಞೂ ಹ್ಞೂ ಅದು ಸರಿ, ನಿಮಗೆ ಯಾವ ಮೂಮೆಂಟಲ್ಲಿ ದರ್ಶನ್ ಸರ್ ಬಗ್ಗೆ ಬುಕ್ ಬರಿಬೇಕು ಅಂತ ಅನಿಸ್ತು, ಮತ್ತೆ ದರ್ಶನ್ ಸರ್ ಬಗ್ಗೆ ಯಾವಾಗಿಂದ ನೀವು ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಮೇಡಮ್, ನಾನು ಒಂದು ಸರ್ತಿ ದರ್ಶನ್ ಅವ್ರ ಮನೆ ಹತ್ರ ಹೋಗಿದ್ದೆ ಮೇಡಮ್.
ಓಕೆ
ಅವರು ಶೂಟಿಂಗ್ ಮುಗಿಸ್ಕೊಂಡು ಬರ್ತಿದ್ರು ಮೇಡಮ್.
ಓಕೆ
ಹಾಂ, ಬರ್ತಿರುವಾಗ ಅವ್ರ ಮನೆ ಹತ್ರ ಒಬ್ಬನು ಅಜ್ಜ ಬರ್ತಿದ್ದ ಮೇಡಮ್.
ಓಕೆ
ಹಾಂ, ಅಜ್ಜನ ಹತ್ರ ತುಂಬ ಕಷ್ಟ ಮೇಡಮ್, ಇದೆಲ್ಲ ಹರಿದಿತ್ತು ಶರ್ಟ್ ಅದು.
ಓಕೆ
ಅದು ದರ್ಶನ್ ಅವ್ರು ಶೂಟಿಂಗ್ ಮುಗಿಸ್ಕೊಂಡು ಅಜ್ಜಂಗೆ ನೋಡಿದ್ರು ಮೇಡಮ್.
ಓಕೆ.
ನೋಡಿ ಅವನಿಗೆ ಅಜ್ಜನಕ್ಕೆ ಮೇಡಮ್ ಒಂದು 45-50 ಇಯರ್ಸ್ ಅವನಿಗೆ.
ಹಾಂ.
ಅವ್ರಿಗೊಂದು ಅವ್ರ ಕಷ್ಟ ನೋಡಿ ಯಾರೋ ಸಾಮಾನ್ಯ ಅವನು ಯಾರು ಅಂತ ದರ್ಶನ್ಗೆ ಗೊತ್ತಿಲ್ಲ ಮೇಡಮ್. ಆದರೆ 25,000 ಕೊಟ್ಟರು ಅವತ್ತು.
ಓ ಮೈ ಗಾಡ್, ಓಕೆ. ಹಾಂ ಹಾಂ ಹಾಂ
ಹಾಂ, ಅವ್ರು ತೊಗೊಂಡೋಗಿ ಅದನ್ನ ದುಡ್ಡು ಏನು ವೇಸ್ಟ್ ಮಾಡಲಿಲ್ಲ ಮೇಡಮ್. ಅವ್ರದ್ದು ಯಾದಗಿರಿ ಜಿಲ್ಲೆ.
ಹಾಂ.
ಅದು ತೊಗೊಂಡೋಗಿ ಇವತ್ತು ಅದೇ ಒಂದು ಮನೆಯಲ್ಲೇ ಅಡುಗೆ ಮಾಡಿ ಸ್ಟೂಡೆಂಟ್ಗಳಿಗೆ ಹಾಕ್ತಿದ್ರು ಮೇಡಮ್.
ಹೋ
ಹಾಕ್ತಾ ಹಾಕ್ತಾನೆ ಇನ್ಕಮ್ ಮಾಡ್ಕೊಂಡು ಇವತ್ತು 2 ಖಾನಾವಳಿ ಹಾಕ್ಕೊಂಡು ಒಬ್ಬರು ಒಂದು ಮಾಲೀಕ ಆಗಿದ್ದಾರೆ ಮೇಡಮ್.
ಸರ್, ಇವಾಗ ಒಂದು ಸೆಕೆಂಡು, ನೀವು ದರ್ಶನ್ ಸರ್ ಮನೆಗೆ ಏನಕ್ಕೆ ಹೋಗಿದ್ರಿ ಅವತ್ತು?
ಮೇಡಮ್, ನಾನು ಅದೇ ಬುಕ್ದು ಬಗ್ಗೆ ಕೇಳೋಕ್ಕೆ ನಾನು ಇನ್ನು ನಮ್ಮ ಫ್ರೆಂಡು ಇನ್ನೊಬ್ಬರು ಇದ್ದರು ಮೇಡಮ್, ಅವ್ರು ಇಲ್ಲೇ ಇರ್ತಾರೆ, ಅವ್ರ ಜೊತೆಗೆ ಹೋಗಿದ್ದೆ ಮೇಡಮ್.
ಓಕೆ
ಅದೇ ಬುಕ್ದು ನಿಮ್ಮ ಮೇಲೆ ಹಿಂಗೆ ಬರಿಬೇಕಂತ ಇತ್ತು. ಮೊದಲು ಅವ್ರ ಜೀವನ ನಾನು ಓದಿದ್ದಲ್ಲ ಮೇಡಮ್, ಕಷ್ಟಪಟ್ಟಿದ್ದಿತ್ತು ತುಂಬ ಕಷ್ಟ.
ಓಕೆ.
ಅವರೆಲ್ಲ ಮೀನಾಸಮಲ್ಲಿ ಓದ್ತಾರೆ, ಬರ್ಬೇಕಾದ್ರೆ ತಂದೆ ಸರಿ ಹೋಗ್ತಾರೆ, ತಂದೆ ಮುಖ ನೋಡಲ್ಲ, ಅದೆಲ್ಲ ಕಷ್ಟ ಅವ್ರದ್ದು ನೋಡಿದರೆ ಒಂಥರ ಹರ್ಟ್ ಆಗಿಬಿಡುತ್ತೆ ಮೇಡಮ್.
ಹ್ಞೂ ಓಕೆ,
ಅದಕ್ಕೆ ಅವ್ರದ್ದು ಇನ್ನೊಬ್ರಿಗೆ ಅವ್ರ ಸಿನಿಮಾ ನೋಡ್ತಾರೆ, ಹಾಗೆ ಅವ್ರ ಜೀವನ ಚರಿತ್ರೆನೂ ಬುಕ್ ಮುಖಾಂತರ ಓದಲಿ, ಸ್ವಲ್ಪ ತಿಳ್ಕೊಳ್ಳಿ ಅಂತ.
ಅದೆಲ್ಲ ಓಕೆ. ನೀವು ದರ್ಶನ್ ಸರ್ ಮನೆಗೆ ಹೋಗಿದ್ದೇನಕ್ಕೆ?
ಹಾಂ, ಅದೇ ಮೇಡಮ್, ನಿಮ್ಮ ಮೇಲೆ ಈ ಥರ ಬುಕ್ ಬರಿಬೇಕಂತಿದ್ವಿ ಅಣ್ಣ ಅಂತ ಕೇಳಕ್ಕೆ ಹೋಗಿದ್ವಿ ಮೇಡಮ್.
ಓಕೆ, ದರ್ಶನ್ ಸರ್ ನಿಮ್ಮನ್ನ ಮೀಟ್ ಮಾಡಿದ್ರಾ?
ಹಾಂ, ಮಾತಾಡಿದ್ವಿ ಮೇಡಮ್.
ಮಾತಾಡಿದ್ರ? ಏನಂತ ಹೇಳಿದ್ರು?
ಏನಿಲ್ಲ ಮೇಡಮ್, ಅದೇ ನಾ ಹಿಂಗೆ ಅಂತ ಹೇಳಿದರೆ ಸರಿ ಏನಿಲ್ಲ ಬರೀ ನೀನು ಅಂತಂದರು
ಓಕೆ, ಸರಿ ಆಯಿತು. ಆ ಟೈಮಲ್ಲಿ ಯಾರೋ ಒಬ್ರು 50 ವರ್ಷದ ವಯಸ್ಸಾಗಿರೋರು ಇದ್ರು ಅಂದ್ರಲ್ಲ, ಅವ್ರು ಎಲ್ಲಿದ್ರು?
ಮೇಡಮ್. ಅವರು ಅವ್ರ ಮನೆ ಹತ್ರ ಬರ್ತಾಯಿದ್ರು ಮುಂದ್ಗಡೆ ಮೇಡಮ್. ಅವ್ರ ದರ್ಶನ್ ಅದೇ ಟೈಮಲ್ಲಿ ಅವರು ಕಾರಲ್ಲಿ ಬರ್ತಾಯಿದ್ರು ಮೇಡಮ್, ಶೂಟಿಂಗ್ ಮುಗಿಸ್ಕೊಂಡು ಇಳ್ಕೊಂಡು ಹೋಗೋ ಟೈಮಿಗೆ ಆ ಅಜ್ಜ ದರ್ಶನ್ ಸರ್ ಹತ್ರ ಹೋದ.
ಓಕೆ ಓಕೆ ಓಕೆ
ಅವರೆಲ್ಲ ಏನೋ ಹೇಳಿದ್ರು, ಅಜ್ಜ ಹೇಳ್ದ, ನಾವು ದೂರಿಂದ ಇದ್ವಲ್ಲ ಮೇಡಮ್, ಅವ್ರು ಹೇಳಿದಾಗೆ ತೆಗೆದು ಕೊಟ್ಬಿಟ್ರು ಮೇಡಮ್ ಕಾಸು ಮನೆಯಿಂದ ತಂದು, ಹೋಗು ಅಂತ, ಏನಾದರೂ ಮಾಡು, ಖರ್ಚು ಮಾಡಬೇಡ ಅಂತ.
ಹಾಂ ಹ್ಞೂ ಓಕೆ ಹಾಂ.
ಅವನು ಇವತ್ತು ಯಾದಗಿರಿಯಲ್ಲಿ 2 ಖಾನಾವಳಿಯ ಮಾಲೀಕ ಮೇಡಮ್.
ಈಗ ಅವರು ಯಾದಗಿರಿಲಿ ಇದ್ರಂತೆ ನಿಮ್ಗೆ ಹೆಂಗೆ ಗೊತ್ತು?
ಮೇಡಮ್ ನಾನು ಕೇಳಿದ್ನಲ್ಲ, ಅಲ್ಲೇ ಇದ್ನಲ್ಲ ಮೇಡಮ್.
ಅಲ್ಲೇ ಇದ್ದಾಗ ನೀವು?
ಹಾಂ, ಏನಾಯಿತು ಏನಂದ್ರು ಸರ್ ಅಂತ ಕೇಳಿದೆ.
ಓಕೆ ಹ್ಞೂ
ಇಲ್ಲ ಹಿಂಗಂದ್ರು ಹಿಂಗೆ ಕೊಟ್ಟರು ಅಂತ. ಅವಾಗ ನನಗೆ ನಂಬರು ಸಿಕ್ತು ಮೇಡಮ್, ಅವಾಗೇ ತೊಗೊಂಡೆ ಅವ್ರ ನಂಬರು, ಆ ಅಜ್ಜಂದು.
ಓಕೆ ಓಕೆ ಹಾಂ ಓಕೆ.
ಕಾಂಟ್ಯಾಕ್ಟಲ್ಲಿದ್ದರು ಮೇಡಮ್, ಕೇಳಿದೆ. ಅದನ್ನು ಈ ಬುಕ್ಕಲ್ಲಿ ಆ್ಯಡ್ ಮಾಡಿದ್ದೀನಿ ಮೇಡಮ್, ಅವ್ರ ಒಳ್ಳೆತನ.
ಏನು ಅಜ್ಜ ಏನಕ್ಕೆ ದುಡ್ಡು ತೊಗೊಂಡು ಹೋದ್ರು?
ಅದೇ ಮೇಡಮ್, ಅವ್ರ ಕಷ್ಟ ಬಡತನ ಹೇಳಿದ್ರು ಮೇಡಮ್ ಈ ಥರ ಅಂತ.
ಹ್ಞೂ
ಅವರು ದರ್ಶನ್ ಅವರು ಅವ್ರ ಹೆಲ್ಪಿಂಗ್ ನೇಚರ್ ಚೆನ್ನಾಗಿದೆ ಮೇಡಮ್ ದರ್ಶನ್ ಅವ್ರದ್ದು.
ಓಕೆ
ಅವ್ರು ಯಾವುದೇ ಕಷ್ಟಪಟ್ಟು ಬಂದು ಮರ್ತೀನಿ, ಯಾವುದನ್ನು ಮರ್ತಿಲ್ಲ.
ಹಾಂ ಹಾಂ ಹಾಂ
ಅವ್ರ ಸ್ನೇಹ ಜೀವ ಆಗ್ಬಾರ್ದು, ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಷ್ಟೋ ಜನರನ್ನು ಬೆಳೆಸಿದ್ದಾರೆ, ಕಲೆ ಗುರುತಿಸಿ.
ಹ್ಞೂ.
ಯಾವುದೇ ಅಸಹ್ಯ ಪಡೆದಾಗ ಇನ್ನೊಬ್ಬರು ಬೆಳೀತಾರೆ ಹೊಟ್ಟೆಗಿಚ್ಚು ಪಡೋದಾಗಲಿ ಯಾವುದೂ ಇಲ್ಲ ಸರ್ ಮೇಡಮ್ ಅವ್ರ ಹತ್ರ.
ಸಿದ್ದವ್ರೆ, ನಿಮ್ಮನ್ನ ಮೀಟ್ ಮಾಡಿ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ದರ್ಶನ್ ಸರ್ ಮನೆಗೆ ಹೋಗಿದ್ರಿ, ಅಲ್ಲೇನು ನಡೀತು ಅನ್ನೋದನ್ನ ಕಣ್ಣಾರೆ ನೋಡಿದ್ರಿ. ಸೊ ಆ ಲೈವ್ ಇನ್ಸಿಡೆಂಟ್ನ ನಮ್ಮ ಆಡಿಯನ್ಸ್ ಜೊತೆನೂ ನೀವು ಹಂಚ್ಕೊಂಡ್ರಿ, ಅದು ನನಗೂ ತುಂಬ ಖುಷಿ ಆಯಿತು. ಅಂದಹಾಗೆ ನೀವು ಬುಕ್ ಬರ್ದಿದ್ದೀನಿ ಅಂತ ಹೇಳಿದ್ರಲ್ಲ, ಸೊ ಈ ಬುಕ್ನ ಬೇರೆಯವ್ರು ತಗೊಳ್ಳೋದ್ರಿಂದ ಅವ್ರಿಗೆ ಏನು ಸಿಗುತ್ತೆ ಈ ಬುಕ್ಕಲ್ಲಿ ಅಂತ?
ದರ್ಶನ್ ಸರ್ ಅವರ ಸಂಪೂರ್ಣ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ ಮೇಡಮ್.
ಓಕೆ
ನೆಕ್ಸ್ಟ್ ಅವ್ರ ಬಾಲ್ಯ ಜೀವನ ಇದೆ ಮೇಡಮ್.
ಓಕೆ
ಮತ್ತು ಅವ್ರು ಇವತ್ತು ಒಂದು ಪ್ರಾಣಿ ಸಂಗ್ರಹಾಲಯನ ಸ್ಥಾಪನೆ ಮಾಡಿ 118 ಪ್ರಾಣಿಗಳನ್ನ ಸಾಕ್ತಿದ್ದಾರೆ ಮೇಡಮ್.
ಓಕೆ
ಅವ್ರದ್ದು ಒಂದು ಪರಿಸರ ಬಗ್ಗೆ ಇರೋ ಕಾಳಜಿ ಆಯಿತು, ಜನಸಾಮಾನ್ಯ ಮೇಲೆ ಇರ್ತಕ್ಕಂಥ ಅಭಿಮಾನಿಗಳ ಮೇಲೆ ಇರ್ತಕ್ಕಂಥ ಕಾಳಜಿ, ಅವರ ಸ್ನೇಹ ಆಗಿರ್ಬೋದು ಮೇಡಮ್, ಅವ್ರ ಸರಳತೆ ಆಗಿರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ
ಬಾಲ್ಯದ ಇಟ್ಕೊಂಡು ಇಲ್ಲಿವರೆಗೂ ಅವ್ರದ್ದೆಲ್ಲ ಜೀವನನೇ ಇದೆ. ಬಾಲ್ಯದಲ್ಲಿ ಪಟ್ಟಿರೋ ಕಷ್ಟಗಳನ್ನು ಈ ಬುಕ್ಕಲ್ಲೆಲ್ಲ ಆ್ಯಡ್ ಇದೆ ಮೇಡಮ್.
ಓಕೆ. ಇವಾಗ ಆ ಬುಕ್ ಬರ್ದಿದ್ದೀರಲ್ಲ, ಬುಕ್ ಹೆಸರೇನು?
ದಚ್ಚುವಿನ ಸವಾಲಿನ ಜೀವನ ಅಂತ ಮೇಡಮ್. ಅವ್ರು
ಓಕೆ, ಸ್ವಲ್ಪ ಬುಕ್ ತೋರಿಸಿ ಹಂಗೆ ನಮ್ಮ ವೀಕ್ಷಕರಿಗೆ. Okay, very nice. ಸರಿ, ಇವಾಗ ಬುಕ್ ಬರೆಯೋಕೆ ಎಷ್ಟು ದಿನ ತಗೊಂಡ್ರಿ ನೀವು?
ಮೇಡಮ್ 20 ಡೇಸ್ ಆಗಿದೆ. ಎಲ್ಲ ಕಡೆಯಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗಿದೆ
ಅದು ಸರಿ, ಈ ಬುಕ್ನ ಯಾವಾಗ ರಿಲೀಸ್ ಮಾಡಬೇಕು ಅಂತಿದ್ದೀರಾ?
ಮೇಡಮ್. ಇದು ಇವಾಗ ಪ್ರಿಂಟಿಗೆ ಹಾಕಿದ್ದು ಮೇಡಮ್, ಇದು ಬುಕ್ಸು.
ಓಕೆ
ಇದು ಪ್ರಿಂಟ್ ಬಂದಮೇಲೆ ಗುಲ್ಬರ್ಗ ಯೂನಿವರ್ಸಿಟಿಯಿಂದ, ನಮ್ಮ ಯೂನಿವರ್ಸಿಟಿಯಿಂದ ಒಂದು ಮಾನ್ಯತೆ ಪಡ್ಕೊಂಡು ಮೇಡಮ್, ದರ್ಶನ್ ಸರ್ ಜೊತೆ ಮಾತಾಡಿ ಯಾವಾಗ ಅಂತಾರೆ ಆವಾಗ ರಿಲೀಸ್ ಮಾಡಿಸ್ಬೇಕು ಮೇಡಮ್.
ಓಕೆ.
ಎಲ್ಲ ಕಡೆಯೂ ಸಪ್ಲೈ ಆಗುವಾಗ
ಅದು ಸರಿ, ದರ್ಶನ್ ಸರ್ನ ಹೇಗೆ ಮೀಟ್ ಮಾಡಬೇಕು ಅನ್ಕೊಂಡಿದ್ದೀರಾ?
ಇದು ಚಾನಲ್ ಮುಖಾಂತರ ತಲುಪ್ಬೋದು ಮೇಡಮ್.
Okay fine. ನಿಮ್ಮ ಫೋನ್ ನಂಬರ್ ನಾನು ಹಾಕ್ಲಾ ಈ ಚಾನಲಲ್ಲಿ?
ಹಾಂ ಸರಿ ಮೇಡಮ್, ಹಾಕಿ ಮೇಡಮ್, ಕಾಲ್ ಮಾಡ್ಬೋದು.
ಹಾಂ,
ಅವ್ರಿಗೆ ತಲುಪಿದ್ರೆ ಖಂಡಿತ ಕಾಲ್ ಮಾಡ್ತಾರೆ ಮೇಡಮ್.
ಅಷ್ಟೊಂದು ಕಾನ್ಫಿಡೆನ್ಸಾ?
ಸರಳ ಜೀವಿ ಮೇಡಮ್, ಅವ್ರ ಫ್ಯಾನ್ಸ್ ಅಂದರೆ ತುಂಬ ಇಷ್ಟಪಡ್ತಾರೆ. ಅದು ಫ್ಯಾನ್ ಅವರು ಇದು ತಲುಪಿದ್ರೆ ಖಂಡಿತ ಮೇಡಮ್ ಅವ್ರು ಕಾಲ್ ಮಾಡ್ತಾರೆ.
ಹಾಂ
ಅವ್ರಿಗೂ ಹೆಚ್ಚಿಗೆ ಕ್ಯೂರಿಯಾಸಿಟಿ ಇರ್ತಾರೆ, ಅಭಿಮಾನಿ ನನ್ನ ಅಭಿಮಾನಿ ಈ ಥರ ಮಾಡಿದ್ದಾನೆ.
ಹಾಂ ಓಕೆ. ಅದು ಸರಿ, ನಿಮ್ಗೊಂದು ಐಡಿಯಾ ಕೊಡ್ಲಾ? ಫೆಬ್ರವರಿಲಿ ದರ್ಶನ್ ಸರ್ದು ಹೆಂಗೂ ಬರ್ಡೇ ಇದೆ. ಸೊ ಬರ್ಡೇ ದಿನ ಈ ಬುಕ್ನ ರಿಲೀಸ್ ಮಾಡಿದ್ರೆ ಹೇಗಿರುತ್ತೆ?
ಖಂಡಿತ ಮೇಡಮ್, ನೀವು ಕೊಟ್ಟಿರೋ ಐಡಿಯಾಸ್ ಚೆನ್ನಾಗಿದೆ ಮೇಡಮ್.
ಓಕೆ
ಬರ್ತ್ಡೇ ದಿನ ಸಾಕಷ್ಟು ಅಭಿಮಾನಿಗಳು ಅವ್ರ ಮನೆ ಹತ್ರ ಸೇರಿರ್ತಾರೆ ಮೇಡಮ್.
ಓಕೆ
ಅವತ್ತಿನ ದಿನ ಚಾನಲ್ ಅನ್ನೋದಕ್ಕಿಂತಲೂ ಪ್ರತ್ಯಕ್ಷವಾಗಿ ಜಾಸ್ತಿ ಜನ ಗೊತ್ತಾಗುತ್ತೆ ಮೇಡಮ್. ಅವ್ರ ಫ್ಯಾನ್ಸ್ ಮತ್ತೆ ಮತ್ತೆ ಹೇಳ್ತಾರೆ ಬೇರೆ ಫ್ಯಾನ್ಸ್ಗೆ, ಜಾಸ್ತಿ ಜನ ಫ್ಯಾನ್ಸ್ ಬಂದಿರ್ತಾರೆ ಮೇಡಮ್.
ಓಕೆ ಓಕೆ
ಅವತ್ತು ದಿನ ಜಾಸ್ತಿ ಜನ ತೊಗೊತಾರೆ ಮೇಡಮ್ ಬುಕ್ಸು. ನಮ್ಮ ಬಾಸ್ದು ಅಂತ ಎಲ್ಲಿಂದ ಬಂದಿರ್ತಾರೆ, ಒಂದು ಪುಸ್ತಕ ತೊಗೊತಾರೆ ಮೇಡಮ್.
ಓಕೆ. ಎಷ್ಟು ಈ ಬುಕ್ಗೆ ದುಡ್ಡು?
ಮೇಡಮ್ ರೇಟ್ ಇನ್ನೂ ಏನು ಫಿಕ್ಸ್ ಆಗಿಲ್ಲ.
ರೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ.
ಹಾಂ,
ಅದು ಸರಿ, ಬರ್ಡೇ ದಿನ ಈ ಬುಕ್ ರಿಲೀಸ್ ಆದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಮೇಡಮ್. ಖುಷಿ ಅನ್ನೋದಕ್ಕಿಂತ ಇನ್ನೊಂದು ಸ್ವಲ್ಪ ಒಬ್ಬರಾದ್ರೂ ಸುಧಾರಣೆ ಆಗ್ತಾರಂತ ಮೇಡಮ್.
ಓಕೆ, ಸುಧಾರಣೆ ಅಂದರೆ ಯಾವ ರೀತಿ ಸುಧಾರಣೆ?
ನೆಮ್ಮದಿ. ಪುಸ್ತಕದಲ್ಲಿ ಅವ್ರು ಪಟ್ಟಿರೋ ಕಷ್ಟ ಇದೆ ಮೇಡಮ್.
ಓಕೆ.
ಆ ಕಷ್ಟ ಆದ್ಮೇಲೆ ಓದಿದ ಮೇಲೆ, ಓ ಇಷ್ಟು ಕಷ್ಟಪಟ್ಟು ಇವನು ಇವತ್ತು ಎಷ್ಟು ಪಾಪ್ಯುಲಾರಿಟಿ ಬೆಳೆಸ್ಕೊಂಡಲ್ಲ ಒಬ್ಬನೇ ಅಂತ ಅನಿಸುತ್ತೆ ಮೇಡಮ್.
ಹ್ಞೂ ಹ್ಞೂ
ಇನ್ನೊಬ್ರಿಗೆ ಜೀವನದಲ್ಲಿ ಯಾರಾದರೂ ಏನಾದ್ರು ಮಾಡ್ಬೇಕಂತ ಹೊರಟಿರ್ತಾರೆ ಮೇಡಮ್, ಅವ್ರು ಓದಿದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಸ್ಫೂರ್ತಿ ಆಗುತ್ತೆ ಮೇಡಮ್, ಇನ್ಸ್ಪೈರ್.
ಓಕೆ ಓಕೆ, ಬುಕ್ನ ಹಿಂಗೆ ಇಟ್ಕೊಳ್ಳಿ ಸ್ವಲ್ಪ, ಇನ್ನೂ ಸ್ವಲ್ಪ ಮೇಲೆ. ಓಕೆ, ಹಂಗೆ ಓಪನ್ ಮಾಡಿ, ಹಂಗೆ ಓಪನ್ ಮಾಡಿ ತೋರಿಸಿ. ಓಕೆ, ತೋರಿಸಿ. ಎಷ್ಟು ಪುಟಗಳಿದೆ ಒಟ್ಟು?
24 ಇರ್ಬೋದು ಮೇಡಮ್.
ಎಲ್ಲರಿಗೂ ಈಸಿಯಾಗಿದೆ ಅನ್ಸುತ್ತಾ? ಎಲ್ಲರಿಗೂ ಈಸಿಯಾಗಿ
ಹಾಂ, ಈಸಿಯಾಗಿದೆ ಮೇಡಮ್. ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಲ್ಲನೂ ಇನ್ಫಾರ್ಮೇಷನ್, ಜಾಸ್ತಿ ಏನಿಲ್ಲ ಮೇಡಮ್, ದಪ್ಪ ಅಕ್ಷರ, ಕಡಿಮೆ ಪೇಜು, ಓದ್ಬೋದು ಮೇಡಮ್.
ಹಾಂ ಹ್ಞೂ ಓಕೆ ಓಕೆ ಕಣಪ್ಪ, thank you.
Thank you.
ಹೇಗಾದರೂ ಮಾಡಿ ಈ ಬುಕ್ನ ರಿಲೀಸ್ ಮಾಡಿಸ್ಬೇಕು, ದರ್ಶನ್ ಸರ್ಗೆ ಈ ವಿಷಯನ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೂ ನನ್ನ ಹುಡ್ಕೊಂಡು ಬಂದಿದ್ದಾರೆ. ಸೊ ಇವ್ರು ಬರೋ ಐಡಿಯಾ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಂದು ನನ್ನ ನಂಬರ್ ತೊಗೊಂಡು ಹೇಗೋ ಕಾಂಟ್ಯಾಕ್ಟ್ ಮಾಡಿದ್ರು, ಈ ಸ್ಟೋರಿ ಮಾಡಿದ್ದೀನಿ. ಸೊ ಇವಾಗ ನಿಮ್ಮ ಕೈಲಿದೆ. ಈ ವಿಡಿಯೋನ ಪ್ಲೀಸ್ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ದರ್ಶನ್ ಸರ್ಗೋ ಅಥವಾ ಅವರ ಅಸೋಸಿಯೇಷನ್ ಯಾರಿಗಾದರೂ ಅಥವಾ PR ಇರ್ಬೋದು, ದರ್ಶನ್ ಸರ್ ಅಸಿಸ್ಟೆಂಟ್ಗಳಿರ್ಬೋದು, ಈ ವಿಡಿಯೋನ ಏನಾದರೂ ನೋಡಿದ್ರೆ ಈ ವಿಡಿಯೋಲಿ ಆ ಹುಡ್ಗನ ನಂಬರ್ ಇದೆ, ಪ್ಲೀಸ್ ಆ ಹುಡ್ಗನಿಗೆ ಕಾಂಟ್ಯಾಕ್ಟ್ ಮಾಡಿ. ದರ್ಶನ್ ಸರ್ ಬರ್ಡೇ ದಿನ ಈ ಬುಕ್ನ ರಿಲೀಸ್ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. Thank you. Okay friends, ಈ ಕುರಿತು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ DBOSS ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ DBOSS fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.